ಚಂದಾಪುರ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 19ರ ಕೀರ್ತಿ ಬಡಾವಣೆಯಲ್ಲಿರುವ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಕೆ ಮಹೇಶ್ ರವರ ಮನೆಯ ಅಂಗಳದಲ್ಲಿ ಚಿನ್ಮಯ ಸೇವಾ ಸಂಸ್ಥೆ ವತಿಯಿಂದ ಮನೆ ವರಕವಿ ಡಾಕ್ಟರ್ ದಾರಾ ಬೇಂದ್ರೆರವರ ವಿರಚಿತ ಕಾವ್ಯ ಗಾಯನ ಹಾಗೂ ಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಪ್ರತಿ ತಿಂಗಳ ಮೂರನೇ ಭಾನುವಾರದಂದು ಆನೇಕಲ್ ತಾಲೂಕಿನಲ್ಲಿರುವ ಸಾಧಕರು, ಹೋರಾಟಗಾರರ ಮನೆಯ ಅಂಗಳದಲ್ಲಿ ಚಿನ್ಮಯ ಸೇವಾ ಸಂಸ್ಥೆ ವತಿಯಿಂದ ಮನೆ ಮನಗಳಲ್ಲಿ ಸಾಹಿತ್ಯ ಸಿಂಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಮನೆ ಮನೆಗಳಲ್ಲಿ ಸಾಹಿತ್ಯವನ್ನು ಬಿತ್ತುವ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು. ಇನ್ನು ಇದೇ ಸಂದರ್ಭದಲ್ಲಿ ವರಕವಿ ಡಾಕ್ಟರ್ ದಾರಾ ಬೇಂದ್ರರವರಿಗೆ ಸಂಬಂಧಿಸಿದ ಕಾವ್ಯ ಗಾಯನ ಮತ್ತು ಸಾಧನೆಗಳನ್ನು ಸಾರ್ವಜನಿಕರಿಗೆ ತಿಳಿಸಿಕೊಡಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ಶಿವಣ್ಣರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಚಿನ್ಮಯ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಅಗಡಿರವರು, ಮಹಿಳಾ ಹೋರಾಟಗಾರ್ತಿ ಶ್ರೀಮತಿ ಕಾಂಚನ ಗೌಡರ್, ಗಾಯಕರಾದ ಶ್ರೀಮತಿ ಸೀತಾ ಹರ್ಷವರ್ಧನ್, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತೆ ಹಿಲನಿಗೆ ನಾಗವೇಣಿ, ಯುವಕವಿ ಉಗ್ಗಿನಹಳ್ಳಿ ಮಹೇಶ್, ಹಿರಿಯ ಪತ್ರಕರ್ತರಾದ ಸಿಆರ್ ವಿಜಯ್ ಕುಮಾರ್, ಗಾಯಕರಾದ ಗೋವಿಂದ್, ಶ್ರೀಮತಿ ಶ್ವೇತಾ ಮಹೇಶ್, ಮುಖಂಡರಾದ ನಿಸರ್ಗ ದೇವರಾಜ್ ನಾಯಕ್, ಜಗದೀಶ್ ಆಚಾರಿ, ಬಾಳಗಾರನಹಳ್ಳಿ ಸತೀಶ್, ಕುಮಾರಾಚಾರಿ ಮತ್ತು ಕೀರ್ತಿ ಬಡಾವಣೆಯ ನಿವಾಸಿಗಳು ಹಾಜರಿದ್ದರು.
ಒಂದು ಪದವನ್ನ ಅವರು ಒಂದು ನಿವೇದನೆಯ ಮೂಲಕ ಅರ್ಥಗರ್ಭಿತವಾಗಿ ಹೇಳ್ತಕ್ಕಂಥ ಒಂದು ಶಕ್ತಿನ ನಮ್ಗೆ ಯಾರು ತೋರಿಸ್ಕೊಟ್ರು ಅಂತಂದ್ರೆ ದ.ರಾ. ಬೇಂದ್ರೆ ಅವರು. ಸೂಕ್ಷ್ಮತೆನ, ಒಂದು ಪೂರ್ವಾಗ್ರಹಗಳನ್ನ ಬಿಡಿಸುವಂತ ಒಂದು ಶಕ್ತಿನ ಅದು ದ.ರಾ. ಬೇಂದ್ರೆ ಅವ್ರದ್ದು ತೋರಿಸ್ತಾ ಇದೆ. ಸೊ ಸಾಹಿತ್ಯದಾಗೂ ಕೂಡ ಆ ಒಂದು ಉತ್ತರ ಕನ್ನಡದ ಭಾಷೆನ ಅವರು ಎತ್ತಿ ಹಿಡಿದು ತೋರಿಸಿದ್ದಾರೆ. ಅದು ಒಂದು ಅವ್ರದ್ದು ಹೆಗ್ಗಳಿಕೆ ಅಂತ ನಾನು ಹೇಳ್ಬೋದು. ಸೊ ಅವ್ರ ಕಾವ್ಯ ಕೇವಲ ಒಂದು ದೃಷ್ಟಿಕೋನಕ್ಕೆ ಮಾತ್ರ ಸೀಮಿತವಾಗಿರ್ಲಿಲ್ಲ. ಅವ್ರ ಕಾವ್ಯ ಯಾವಾಗ್ಲೂ ತಾತ್ವಿಕತೆಗೆ ಹೆಚ್ಚು ಒತ್ತು ಕೊಟ್ಕೊಂಡ್ ಬಂತು, ಧಾರ್ಮಿಕತೆಗೆ ಹೆಚ್ಚು ಒತ್ತು ಕೊಟ್ಕೊಂಡ್ ಬಂತು. ಆಮೇಲೆ ಜೀವನದ ಪ್ರತಿ ಹಂತದಲ್ಲೂ ಕೂಡ ಹೇಗೆ ನೋವು ನಲಿವುಗಳನ್ನು ಕೂಡ ನಾವು ಅದನ್ನ ಅನುಭವಿಸ್ಬೇಕು ಅನ್ನೋದು ಕೂಡ ಅವರು ಕಾವ್ಯದಲ್ಲಿ ಹೇಳ್ತಾ ಬಂದ್ರು. ಬಹುಶಃ ನೀವೆಲ್ಲ
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ. ಸೂರ್ಯನ ಬಿಂಬಕ್ಕೆ ಚಂದ್ರನ ಬಿಂಬವು ರಂಭಿಸಿ ನಗೆಯಲ್ಲಿ.
ಬೀಸುತ್ತಿದೆ.
ಮತ್ತೆ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, Da.Ra.Bendre ಅವರು ದೇಶದಲ್ಲೇ ಜ್ಞಾನಪೀಠ ಪ್ರಶಸ್ತಿಯನ್ನ 10ನೇವರಾಗಿ ಪಡ್ಕೊಂತಾರೆ. ಅವ್ರು ಪಡ್ಕೊಂಡಾಗ ದಿಲ್ಲಿಯಲ್ಲಿ ಅವ್ರು 10ನೇವರಾಗಿ ಪಡ್ಕೊಂಡಾಗ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದ ಪರವಾಗಿ ಎರಡನೇವರಾಗಿರ್ತಾರೆ. ಇಂಥ ಮಹನೀಯರ ಬಗ್ಗೆ ಬಹಳಷ್ಟು ಇತ್ತೀಚಿನ ದಿನಗಳಲ್ಲಿ ಯುವಜನರಲ್ಲಿ, ಸಾರ್ವಜನಿಕರಲ್ಲಿ ಇದನ್ನ ಮರೆಮಾಚತಕ್ಕಂಥ ಕೆಲಸಗಳು ಆಗ್ತಾ ಇದಾವೆ. ಪೂರ್ತಿಯಲ್ಲಿ ನಾವೆಲ್ಲರೂ ಕೂಡ ಭಿಕ್ಷುಕರು ಅಂತ, ನಮ್ಮ ಜನನವೇ ಭಿಕ್ಷೆ. ತಂದೆ ತಾಯಿಯಿಂದ ನಾವು ಭಿಕ್ಷೆ ಪಡ್ಕೊಂಡು ಜೀವನವನ್ನ, ಜನನವನ್ನ ಪಡೆದಿರ್ತೀವಿ. ತದನಂತರದಲ್ಲಿ ಗುರುಗಳಿಂದ ವಿದ್ಯೆಯನ್ನ ದಾನ ಪಡ್ಕೊಂತೀವಿ. ತದನಂತರದಲ್ಲಿ ಪ್ರಕೃತಿಯಲ್ಲಿ ಅನ್ನವನ್ನ ಯಾರೋ ಬೆಳೆದಂತ ರೈತ ನಮ್ಗೆ ಅನ್ನ ಕೊಡ್ತಾ ಇದ್ದಾನೆ. ತದನಂತರದಲ್ಲಿ ಪ್ರಕೃತಿಯಲ್ಲಿ ಪಂಚಭೂತಗಳು, ಗಾಳಿ, ಬೆಳಕು, ನೀರು, ಇವು ಯಾವುದೇ ಕಾರಣಕ್ಕೂ ಏನನ್ನೂ ಬಯಸಲ್ಲ. ಅದ್ರ ಪಾಡ್ಗೆ ಅದು ಗಾಳಿ ಹೊಡಿತಾ ಇರ್ತದೆ. ಚಂದ್ರ ಬರ್ತಾ ಇರ್ತಾನೆ ಸಂಜೆ ಆದ್ರೆ, ಬೆಳಿಗ್ಗೆ ಸೂರ್ಯ ಬರ್ತಾ ಇರ್ತದೆ, ಅದಕ್ಕೇನು ಕೂಲಿ ಕೇಳಲ್ಲ. ನೋಡಿ, ಇವತ್ತು ಭಾನುವಾರ ಅಂದ್ಬಿಟ್ಟು ಬಹಳ ಜನ ರಜಾ ಹಾಕಿರ್ತಾರೆ. ಸೂರ್ಯ ಏನಾದ್ರೂ ರಜಾ ಹಾಕ್ಬಿಟ್ರೆ ಇವಾಗ ಎಷ್ಟೊತ್ತಾದ್ರೂ ಬೆಳಕಾಗಿಲ್ಲ ಅಂದ್ರೆ ಪಕ್ಷಿಗಳು, ಪ್ರಾಣಿಗಳು ನಮ್ಮಲ್ಲಿ ತಲನ ಆಗ್ತದೆ. ಮತ್ತೆ ಗಾಳಿ ಬೀಸ್ತಾ ಇದೆ, ಬಹಳ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ಏ ಇವತ್ತು ಭಾನುವಾರನಪ್ಪ, ಎಲ್ರು ಬೇರೆ ಬೇರೆ ರೀತಿಯಲ್ಲಿ ಎಂಜಾಯ್ ಮಾಡುವಾಗ ನಾನೊಂದು 5 ನಿಮಿಷ ಮೈ ಮರೆತು ರೆಸ್ಟ್ ತಕೊಂತೀನಿ ಅಂತ ಗಾಳಿ ಏನಾದ್ರೂ 5 ನಿಮಿಷ ಅಲ್ಲ 2 ನಿಮಿಷ ಗಾಳಿ ಆಡಿಲ್ಲ ಅಂದ್ರೆ ಇಡೀ ಪ್ರಪಂಚವು ಕೂಡ ಯಾರು ಕೂಡ ಪ್ರಪಂಚದಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಯುಗ ಯುಗಾದಿ ಕಳೆದರು ಮರಿ ಮರಳಿ ಬರುತ್ತಿದೆ ಅಂತ ಹೇಳಿ ಯುಗಾದಿಯ ದಿನವನ್ನು ಕೂಡ ಪ್ರತಿ ವರ್ಷ ಯುಗಾದಿ ಯಾವ ರೀತಿ ಮರಳಿ ಬರ್ತದೋ ಆ ಹಾಡನ್ನು ಕೂಡ ನಮ್ಮ Da.Ra.Bendre ಅವರು ಬರ್ದಿರ್ತಕ್ಕಂಥದ್ದು. ಮೇಡಮ್,
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ದಾರಿಲಿ ನೆನೆದ ಕೈ ಹಿಡಿದ ನೀನು ತಣ್ಣಾಗಂತ ನಾ ತಿಳಿದು ಬಿಡುವಲ್ಲೆ ಇನ್ನೂ ಬೂದಿ ಮುಚ್ಚಿದ ಕೆಂಡಾಯಿದಂತ ಹೊಳೆದು ಮುಗಿಲಿನ ಕಪ್ಪರಿಸಿ ನೆಲಕ ಬಿತ್ತರ ನೆಲಕ ನೆಲೆ ಎಲ್ಲಿಂದ ಅಗಾದಿ ಮಾತು ನಂಬಿ ನಾನು ದೇವರಂತ ತಿಳಿದೆ ಏನು ನೀ ನನ್ನ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ.
ಕಷ್ಟಗಳನ್ನು ಅನುಭವಿಸಿ ಆ ಕಷ್ಟದ ಜೀವನವನ್ನೇ ಅವರನ್ನು ನಡೆಸಿ ಜೊತೆಗೆ ಕಾವ್ಯ ರೂಪದಲ್ಲಿ ಜನರಿಗೆ ತಲುಪುವಂತ ಕೆಲಸವನ್ನು ಮಾಡಿದಂತ ಬಹುಶಃ ಅವರೊಬ್ಬರೇ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಕಾರಣ ಏನಂದ್ರೆ, ಈ ಕವಿ ಮತ್ತು ಕಾವ್ಯ ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಒಂದು ನೇರವಾಗಿ ಇಲ್ಲದೇ ಇದ್ರೂ ಒಂದು ಕಲ್ಪನಾ ರೂಪದಲ್ಲಿ ಈಚೆ ಬರ್ತದೆ. ಆದ್ರೆ Da.Ra.Bendre ಅವರ ವಿಚಾರದಲ್ಲಿ, ಅವರ ಕಾವ್ಯ ರೂಪದಲ್ಲಿ ಅವರ ಗಂಡ ಹೆಂಡತಿ ಮಧ್ಯೆ ನಡೆಯುವಂತ ಸಂದರ್ಭ, ಅವರ ನೋವನ್ನು ಅನುಭವಿಸುವಂತ ಏನಿದೆ ಅವೆಲ್ಲವೂ ಕೂಡ ಕಾವ್ಯ ರೂಪದಲ್ಲಿ ಹೊರತಂದಂಥವ್ರು ಬಹುಶಃ Da.Ra.Bendre ಅವರು ಮಾತ್ರ ಅಂತ ಈ ಸಂದರ್ಭ.
ನೋಡಿದೆ ನಕ್ಕ ಪಾತರಗಿತ್ತಿ ಪಕ್ಕ ನೋಡಿದೆ ನಕ್ಕ. ಹಸಿರು ಹಚ್ಚಿ ಚುಚ್ಚಿ ಮೇಲ ಕರಿಶಿಣ ಹಚ್ಚಿ, ಹಸಿರು ಹಚ್ಚಿ ಚುಚ್ಚಿ ಮೇಲ ಕರಿಶಿಣ ಹಚ್ಚಿ, ಪಾತರಗಿತ್ತಿ ಪಕ್ಕ ನೋಡಿದೆ ನಕ್ಕ, ಪಾತರಗಿತ್ತಿ ಪಕ್ಕ ನೋಡಿದೆ ನಕ್ಕ.
ಏನು ನಾಗುಮಲ್ಲಿಗೆ ಆಲಂಬಾಡಿಯ ಗುರುಮಠಕ್ಕೆ ಹೋಗುವೇನು, ನಾಗುಮಲ್ಲಿಗೆ ಆಲಂಬಾಡಿಯ ಗುರುಮಠಕ್ಕೆ, ಜಾನ ಚಲ್ವೈನ ಜಾತುರಿಗೆ ಹೋಗುವೇನು ನಾಗುಮಲ್ಲಿಗೆ.
ಮೊದಲು ಪರಿಚಯ ಆದ ಸಾಹಿತ್ಯಾತ್ಮಕ ಆದ ಒಂದು ವ್ಯಕ್ತಿ ಸಾಹಿತ್ಯ ಕಾರ್ಯಕ್ರಮಕ್ಕೆ ಮಹೇಶ್ ಅವರು. ಆ ಮೂಲಕ ಬೇರೆ ಬೇರೆ ಎಲ್ಲ ಸಾಹಿತಿಗಳನ್ನ ಒಡನಾಟದಿಂದ ಸಂಪರ್ಕಕ್ಕೆ ಬಂದು ಜೇನುಗೂಡು ಸಾಹಿತ್ಯ ಮೂಲಕವಾಗಿ ಹಲವಾರು ಕಾರ್ಯಕ್ರಮ ರೂಪಿಸೋದಕ್ಕೆ ಕಾರಣ ಆಯಿತು. ನನ್ನ ಮಾರ್ಗದರ್ಶಕರು, ಗುರುಗಳಾಗಿರ್ತಕ್ಕಂಥ ಶಿವಣ್ಣವರು, ಹಾಗೆ ವಿಜಯ್ ಕುಮಾರ್ ಸರ್ ಅವರು, ನಾಗವಾಣಿ ಮೇಡಮ್ ಅವರು ಹಾಗೂ ಚಿನ್ನಪ್ಪ ಅವರು ಎಲ್ಲ ಜೊತೆಗೂಡಿ ಹಲವಾರು ಸಾಹಿತ್ಯ ಕಾರ್ಯಕ್ರಮಗಳಿಗೆ ಮಾಡೋದಕ್ಕೆ ಸಾಧ್ಯ ಆಯ್ತು. ಇಲ್ಲಿವರೆಗೂ 750 ಕವಿಗೋಷ್ಠಿಗಳನ್ನ ಸಣ್ಣ ಪುಟ್ಟ ಎಲ್ಲ ಮನೆ ಮನೆಯಲ್ಲಿ ಕವಿಗೋಷ್ಠಿ ಇರ್ಬೋದು, ಕಾಡಿನಲ್ಲಿ ಕವಿಗೋಷ್ಠಿ ಇರ್ಬೋದು, ಶಿವಣ್ಣನಲ್ಲಿ ಗೊತ್ತು, ಎಲ್ಲಿ ಸಿಕ್ಕದಲ್ಲ ಒಂದು ಪುಟ್ಟ ಕವಿಗೋಷ್ಠಿ ಮಾಡಿ ನಾಲ್ಕು ಜನ ಸೇರೋ ಅದೇ ಕವಿಗೋಷ್ಠಿ. ಯಾಕೆಂದ್ರೆ ಸೀಮಿತ ಇರಬಾರ್ದು, ಅದು ಮಿತಿಗೊಳಿಸಬಾರ್ದು. ಆಗ ಸಾಹಿತ್ಯ ಅಂತಕ್ಕಂಥ ಹರಿಯುವ ನದಿ ಆಗ್ಬೇಕು ಅಂತಕ್ಕಂಥದ್ದೇ ನನ್ನ ಉದ್ದೇಶ ಆಗಿತ್ತು. ಈ ನಿಟ್ಟಿನಲ್ಲಿ ಕವಿ ಬೇಂದ್ರೆ ಬಗ್ಗೆ ಮಾತಾಡೋ ಒಂದು ಹೇಳೋದು, ನನಗೆ ಬಹಳ ಇಷ್ಟವಾದಂತ ಕವಿಗಳಲ್ಲಿ ವರಕವಿ ಬೇಂದ್ರೆ. ಬೇಂದ್ರೆ ಯಾಕಪ್ಪ ಅಷ್ಟು ಇಷ್ಟ ಆಗ್ತಾರೆ ಅಂದ್ರೆ, ನಿಷ್ಕಲ್ಮಶವಾದಂತ ಬರಹಗಾರ, ತೋಚಿದ ತಟ್ಟಂತೆ ಗೀಚ್ ಬಿಡುವಂತ ವ್ಯಕ್ತಿತ್ವ, ಯಾವುದು ಫಿಲ್ಟರ್ ಇಲ್ಲ, ವಿತೌಟ್ ಫಿಲ್ಟರ್. ಬಟ್ ಆದ್ರೆ ಬಹಳ ಪಟ್ಟಿ ಇರ್ತಕ್ಕಂಥ ಗಟ್ಟಿತನದ ಸಾಹಿತ್ಯ ಅಷ್ಟು ಆಗಿತ್ತು. ಅದಕ್ಕೆ ಪತ್ರಕರ್ತರು ಒಂದು ಪ್ರಶ್ನೆ ಕೇಳ್ತಾರೆ, ಸರ್ ನಿಮ್ಮ ಕವಿತೆ ಇಷ್ಟು ಚಲೋ ಐತಲ್ರಿ, ಆ ಚಲೋ ಇದಕ್ಕೆ ಹೆಂಗ್ ಸಾಧ್ಯ ಆಯ್ತ್ರಿ ಅಂತ ಆ ಧಾರವಾಡ ಭಾಷೆಯಲ್ಲಿ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಏ ತಮ್ಮ ಕವಿತೆ ಚಲೋ ಅಲ್ಲೋ ತಮ್ಮ, ಕವಿತೆ ಬರೆಯೋದಕ್ಕೆ ಕನ್ನಡ ಪದಗಳು ಚಲೋ ಐತೆ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂದ್ರೆ, ಕವಿತೆ ಬಡವ ಒಲವೇ ಬದುಕು ಹಂಚಿಕೊಂಡವು ಅದಕ್ಕೂ ಇದಕ್ಕೂ ಎದಕ್ಕೂ ಅಂತ ಹೇಳ್ತಾರಲ್ಲ. ನಾನು ಕೊಟ್ಟ ವಸ್ತು ಒಡವೆ, ನಾನು ಕೊಟ್ಟ ವಸ್ತು ಒಡವೆ ಮುತ್ತು ರತ್ನ ಮತ್ತು ನನಗೆ ಅವಳಿಗೆ ಗೊತ್ತು, ನನಗೆ ಅವಳಿಗೆ ಗೊತ್ತು.
ಹಂಚಿಕೊಂಡವು ಅದಕ್ಕೂ ಇದಕ್ಕೂ, ತೋಳ ಒಳಗೆ ತೋಳ ಬಂದೆ ಕೆನ್ನೆ ತುಂಬ ಮುತ್ತು. ಎಷ್ಟು ಚೆನ್ನಾಗಿ ಸಂಸಾರವನ್ನ, ಬಾಂಧವ್ಯವನ್ನ ಯಾವ ರೀತಿ ಗಟ್ಟಿಯಾಗಿ ಹಿಡಿಬೋದು, ಬಡತನ ಇದ್ರೆ ನಿಜವಾದು ಅನ್ನೋದಕ್ಕೆ ಒಂದು. ಮತ್ತೆ ಇನ್ನೊಂದು ಕವಿತೆಯಲ್ಲಿ ಅವರ ಕವಿತೆಗಳಲ್ಲಿ ರಿದಮ್ ಬರುತ್ತೆ. ಕುರುಡು ಕಾಂಚನ ಕುಳಿತಲಿತ್ತ ಕಾಲಿಗೆ ಬಿದ್ದರ ತುಳಿತತ್ತ ಕುರುಡ ಎಷ್ಟು ಬರ್ತದೆ ಅಂದ್ರೆ ಬಂಡಾಯದ ಸೊಗಡಿದೆ. ಅವರು ನವೋದಯದ ಕವಿಗಳಲ್ಲಿ ಹೋಲಿಸಿದ್ರೆ ಸಾಹಿತ್ಯ ಪ್ರಕಾರದ ಹಲವಾರು ಇದು ಬರ್ತವೆ. ಅದರಲ್ಲಿ ಇವ್ರನ್ನ ನವೋದಯ ಹಾಗೆ ಅಂತ ಇಲ್ಲ, ಅವರಲ್ಲೂ ಸ್ವಲ್ಪ ಬಂಡಾಯ ಧ್ವನಿ ಇತ್ತು ಅಂತಕ್ಕಂಥದಕ್ಕೆ ಕುರುಡು ಕಾಂಚನ ಕವಿತೆಯ ಸಾಕ್ಷಿ. ಬಡವರ ಒಡಲೆಲ್ಲ ಬಡಬಾಲನಲ್ಲಿ ಸುಡು ಸುಡು ಪಂಜು ಕಣ್ಣೊಳಗಿತ್ತು. ಇದಕ್ಕಿಂತ ಬೇಕಂದ್ರೆ ಬಡವರ ಒಡಲಿನ ಬಡಬಾಲನಲ್ಲಿ ಸುಡು ಸುಡು ಪಂಜು ಕಣ್ಣೊಳಗಿತ್ತು. ಅಂಗಾತ ಬಿತ್ತು ಹೆಗಲಿಗೆ ಎತ್ತು, ಅಂಗಾಂಗ ಕುಳಿದು ಅಂಗಾಂಗ ಕುಳಿ ಕುಳಿದು ಮಂಗಾಟ ಹಾಡಿ ಕೂಡು ಕಾಂಚನಕ್ಕೆ ದುಡ್ಡಿಗೆ ಕಣ್ಣಿಲ್ಲ ರೀ, ಕಣ್ಣಿಲ್ಲ. ಯಾರು ಬೇಕು ಎಲ್ಲಿರ್ತಾರೆ? ಕಣ್ಣಿಲ್ಲ, ಎಲ್ಲಿ ಯಾರ ಸುತ್ತಲೂ ಸಿಕ್ಕಾಗ್ತದೆ. ಇವತ್ತು ಭ್ರಷ್ಟಾಚಾರ ಏನೇನು ನಡೀತಾ ಇದೋ ಅವೆಲ್ಲವೂ ಅದೇ ತರ. ಅಂಗಾಟ ಆಡಿ ಅಂಗಾತ ಬಿತ್ತು ಹೆಗಲಿಗೆ ಹೆತ್ತು ಅಂತ ಲಾಸ್ಟಿಗೆ ಮುಕ್ತಾಯ ಕೊಡ್ತಾರೆ. ಹಂಗೆ ಬಂಡಾಯದ ಧ್ವನಿಯು ಸಹ ಅಲ್ಲಿತ್ತು. ಅಷ್ಟೇ ಅಲ್ಲ, ಹೇಳ್ತಕ್ಕಂಥ ಮನಸ್ಥಿತಿ ಅದ. ಅವರು ಬೇಂದ್ರೆ ಅಂತಕ್ಕಂಥವ್ರು ಬೆಂದು ಬೇಂದ್ರೆ ಆಗಿದ್ದು. ಬೇಂದ್ರೆ ಕೇಳಿದಾಗ ಹೆಂಗೆ ನೀವು ಬೇಂದ್ರೆ ಅದೇ ಅವರು ಜೀವನದ ಕಷ್ಟ ಕಾರ್ಪಣ್ಯಗಳ ಹಸಿವಿನಲ್ಲಿ ಇಂದ ಬೆಂದು ಬೇಂದ್ರೆ ಆಗಿದ್ದು. ಬೇಂದ್ರೆ ಸುಮ್ ಸುಮ್ನೆ ಆಗಿಲ್ಲಪ್ಪ, ಬೆಂದು ಬೇಂದ್ರೆ ಆಗಿದ್ದೆ. ಅದಕ್ಕೆ ಇನ್ನೊಂದು ಪ್ರಶ್ನೆ ಏನ್ ಮಾಡ್ತಾರೆ, ಧಾರವಾಡ ಯೂನಿವರ್ಸಿಟಿಯವರು ಅವರು ಡಾಕ್ಟರೇಟ್ ಅನ್ನ ಘೋಷಣೆ ಮಾಡ್ತಾರೆ. ಡಾಕ್ಟರೇಟ್ ಘೋಷಣೆ ಮಾಡಿದಾಗ ಕೊಡೋದಕ್ಕೆ ಆಹ್ವಾನ ಕೊಡಕ್ ಹೋಗ್ತಾರೆ. ಸರ್, ನಿಮ್ಗೆ ಡಾಕ್ಟರೇಟ್. ಲೇ ತಮ್ಮ, ನೀನೇನೋ ಕೊಡುತ್ತಿ ಡಾಕ್ಟರೇಟು, ನಾನು ಹುಟ್ಟಾಗ್ಲೇ ತಗೊಂಡಿದ್ದೀನಿ ಡಾಕ್ಟರೇಟು. ನಾನ್ ಡಾಕ್ಟರ್ ಅದಲ್ಲ, ದರ ಬೇಂದ್ರೆ, ದರ ದತ್ತಾತ್ರೇಯ ರಾ ಬೇಂದ್ರೆ, ನೀನೇನ್ ಡಾಕ್ಟರ್ ಅಂತ ಡಾನ್ ಹತ್ರ ಸೇರ್ತೀಯ? ದ.ರಾ. ಬೇಂದ್ರೆ ಅಂತ ನಾನು ನಾವು ಹುಟ್ಟಾಗಲೇ ತಗೊಂಡಿದ್ದೀನಿ ಅಪ್ಪ.
ಉಸಿರು ನಿಂತ ಮ್ಯಾಲೆ.
ಒಂದೇ ಬಾರಿ ನನ್ನ ನೋಡಿ ಮಂದನಗಿ ಹಂಗ ಬೀರಿ, ಮುಂದ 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 ಹೋದ, ಹಿಂದ ನೋಡದ ಗೆಳತಿ, ಹಿಂದ ನೋಡದ. ಮುಂದ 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 ಹೋದ, ಹಿಂದ ನೋಡದ ಗೆಳತಿ, ಹಿಂದ ನೋಡದ.
ಆ,
ಹಲವಾರು ಕವಿಗಳನ್ನ ನನಗೂ ನಾವು ಕಾವ್ಯದ ಬಗ್ಗೆ ಆಸಕ್ತಿ ಅಂದ್ರೆ ಸುಮಾರು ಕವಿಗಳನ್ನ ಪರಿಚಯ ಮಾಡಿಕೊಟ್ರು ಮೊದಲಿಗೆ ಮಹೇಶ್. ಕಾವ್ಯದ ಒಡನಾಟ ಅಂತ ಪ್ರತಿ ವರ್ಷ ಮಾಡ್ತಿದ್ರು ನಮ್ಮ ಟೀಚರ್ಸ್ಗೆ 2 ದಿನದ ವರ್ಕ್ಶಾಪ್. ರಮಣ ಮಹರ್ಷಿ ಆಶ್ರಮ ಇದೆ ಪಕ್ಕದಲ್ಲಿದೆ, ಅಲ್ಲಿ ಇರ್ತಾರೆ ಚಿನ್ನಪ್ಪ ಅವ್ರ ತಂಡನ. ಈ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಷ್ಟೆಷ್ಟು ಖರ್ಚು ಮಾಡ್ಬೇಕು, ಮತ್ತೊಂದು ಮಾಡ್ಬೇಕು. ಅವ್ರಿಗೆಲ್ಲರಿಗೂ ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಅಂದ್ರೆ ಏನ್ ಹಿಂಗೆಲ್ಲ ಮಾಡ್ತಾರಲ್ಲ ಅಂತ, ದ್ವೇಷದಿಂದ ಅಲ್ಲ, ಪ್ರೀತಿಯಿಂದ. ಎಲ್ಲಾದ್ರೂ ನಿನ್ನೆ ಕೂಡ ಒಂದು ಜನಸಿರಿ ಕಾರ್ಯಕ್ರಮ ಶಿಕ್ಷಕರಿಗೆ ಪ್ರಶಸ್ತಿ ಕೊಡುವಂತ ಕಾರ್ಯಕ್ರಮದಲ್ಲಿ ಏನೋ ಕೇಳ್ತಾ ಇದ್ರು, ಒಂದು ಪ್ರತಿ ವಾರದಲ್ಲೂ ನೀವು ಏನಾದ್ರೂ ದಿನದಾದ್ರೂ ಒಂದು ಕಾರ್ಯಕ್ರಮದಲ್ಲಿ ಇರ್ತಿರಲ್ಲ ಹೇಗೆ ಸರ್ ಅಂತ ಯಾರೋ ಮಾತಾಡಿಸ್ತಾ ಇದ್ರು. ನಾನು ಕೂಡ ಹೇಳ್ತಾ ಇರ್ತೇನೆ ಯಾವಾಗ್ಲೂ, ಸುದ್ದಿ ಎಷ್ಟಾಕೋ ದಿನ ಚಿನ್ನಪ್ಪರ್ನ ಹಾಕ್ಬೇಕಾದ್ರೆ ಒಂದು ಪುಸ್ತಕ ಹಾಕ್ಬೋದು, ದಿನ ನಾವೊಂದು ಎಡಿಷನ್ ಚಿನ್ನಪ್ಪರ್ಗೆ ಇಡ್ಬೇಕು. ಹಾಗೆ
ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹರ್ಷವರ್ಧನ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಚಂದಾಪುರಕ್ಕೆ ದೂರದ ಊರಿನಿಂದ ಬಂದಂತ ಒಬ್ಬ ಗಾಯಕ, ಪತ್ರಕರ್ತ ಮತ್ತೆ ಸಾಹಿತ್ಯದ ಬಗ್ಗೆ ಹಲವಾರು ವಿಚಾರಗಳನ್ನ ಮಹೇಶ್ ಅವರು ನನಗೆ ಪ್ರಾರಂಭದಲ್ಲಿ ಪರಿಚಯ ಆಗಿ ಇಲ್ಲಿ ಎಂಥದ್ದು ಒಂದು ಜೇನುಗೂಡು ಸಂಸ್ಥೆಯನ್ನ ಕಟ್ಕೊಂಡು, ಮತ್ತೆ ನನಗೆ ರಾಜ್ಯ ಯುವ ಪ್ರಶಸ್ತಿ ಬಂದಾಗ ಆ ಸಂಸ್ಥೆಯಿಂದ ಮೊದಲಿಗೆ ಸನ್ಮಾನ ಮಾಡಿದ್ರು ಹೂಗಿನಹಳ್ಳಿ. ಅದಾದ ನಂತರ ಹಲವಾರು ಪತ್ರಿಕೆಯಲ್ಲಿ ಮತ್ತೆ ಬೇರೆ ಬೇರೆ ಕಡೆ ಹೂಗಿನಹಳ್ಳಿ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ನಾನು 4 ಗಂಟೆ 10 ನಿಮಿಷ ಅಥವಾ 20 ನಿಮಿಷದಲ್ಲಿ ಕಾರ್ಯ ಮಾಡಿದೆ. ನಾವೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಬನ್ನಿ ಅಂತ ಬಂದು ಬಹಳಷ್ಟು ವಿಚಾರಧಾರೆಗಳನ್ನ ಗಾಂಧಿ ನಮ್ಮ ದಾರಾ ಬೇಂದ್ರೆ ಅವರ ಬಗ್ಗೆ ವಿಚಾರವನ್ನು ತಿಳಿಸ್ಕೊಟ್ಟಂತ ಹೂಗಿನಹಳ್ಳಿ ಮಹೇಶ್ ಅವ್ರಿಗೂ ಈ ಸಂದರ್ಭದಲ್ಲಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಇಷ್ಟು ಧೈರ್ಯವಾಗಿ ಮೈಕ್ ಹಿಡ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದ್ರೆ, ಮತ್ತೆ ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲಿ ದುಡ್ಡು ಕಾಸಿಲ್ದಿರೋ ಪ್ರಚಾರ ನಾನು ಮಹೇಶ್ ಹೋಗ್ ಬಂದಿದ್ದೀವಿ, ಮತ್ತೆ ಗುರ್ಸ್ಕೊಂಡಿದ್ದೀವಿ. ಮತ್ತೆ ಪತ್ರಿಕೆಯಲ್ಲೂ ಕೂಡ ನಾನು ಈ ಕಾರ್ಯಕ್ರಮದ ಬಗ್ಗೆ 4 ಪುಟ 5 ಪುಟ ಬರೀತೀನಿ, ಬೇಕಾದ್ರೆ ಒಂದು ಪುಸ್ತಕನೇ ಬರೆದು ಬಿಡ್ತೀನಿ ಕಾರ್ಯಕ್ರಮ. ದೊಡ್ಡ ಜನಪ್ರತಿನಿಧಿ ಮೇಲೆ ಬರ್ದಿದ್ರು. ಸಂತೋಷ ಆಯ್ತು. ಯಾಕಂತ ಹೇಳಿದ್ರೆ ನಮ್ಮ ಮಕ್ಕಳು ನಮ್ಮ ಮನೆಯವರೇ ನಾವು ಅದಕ್ಕೆ ಜೋಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಅಷ್ಟು ನಮ್ಗೆ ನಮ್ಮೂರು ಜನಕ್ಕೆ ನೋವಿದೆ, ದುಃಖ ಇದೆ. ಆದ್ರೂ ಕೂಡ ನಾನು ಹೇಳ್ದಲ್ಲ, ಪಂಚಭೂತಗಳು ನೋಡ್ಬಿಟ್ಟು ಅವೆಲ್ಲ ಮರ್ತು ಬಿಡ್ತೀವಿ. ಹಂಗಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡು ಮತ್ತೆ ನಮ್ಮ ಸಂಸ್ಥೆಗೆ ಚಿನ್ಮಯ ಸೇವಾ ಸಂಸ್ಥೆಗೆ ಪ್ರಾರಂಭಿಕ ಅಧ್ಯಕ್ಷರಾಗಿ ಹಲವಾರು ಸಮಾಜಮುಖ ಕೆಲಸಗಳನ್ನ ಮಾಡಿಕೊಂಡು ಬಂದಂತ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದಂತ ಶ್ರೀಮತಿ ನಾಗವೇಣಿಯವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಅದೇ ರೀತಿಯಾಗಿ ನಮ್ಮ ತಾಲೂಕಿನಲ್ಲಿ ಹಲವಾರು ಜನರಿಗೆ ದೃಷ್ಟಿಯನ್ನ ಕೊಡ್ತಕ್ಕಂತ ಒಂದು ಶಿಬಿರಗಳನ್ನು ಆಯೋಜನೆ ಮಾಡಿಕೊಂಡು ತಾಲೂಕಲ್ಲ ಬೆಂಗಳೂರು ಜಿಲ್ಲಾ ಮಟ್ಟದಲ್ಲಿ ಒಂದು ಹೆಸರನ್ನ ಮಾಡಿರ್ತಕ್ಕಂಥ ನಮ್ಮ ನಿಸರ್ಗದ ಸಂಸ್ಥೆಯ ದೇವರಾಜ್ ನಾಯಕ್ ಅವರು ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಈ ನೆನಪಿನ ಕಾಣಿಕೆ ಮುಖಾಂತರ ವಂದನೆಗಳನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳಿ ದೇವರಾಜ್ ನಾಯಕರಲ್ಲಿ ಮನವಿಯನ್ನ ಮಾಡ್ಕೊಳ್ತೇವೆ. ಯಾಕಂತ ಹೇಳಿದ್ರೆ ಸಮಾಜಮುಖಿ ಕೆಲಸ ಮಾಡೋರು ಬೆರಳುಣಿಕೆಯಾಗಿ ಇವತ್ತು ಅವರು ಒತ್ತಡದಲ್ಲೂ ಕೂಡ ಇವತ್ತು ಒಂದು ಶಿಬಿರವನ್ನು ಮುಗಿಸಿ ಬಂದಿರ್ತಾರೆ. ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾರೆ. ಅದೇ ರೀತಿಯಾಗಿ ಈ ಭಾಗದ ವಾರ್ಡ್ ನಂಬರ್ನ 19ರ ಸದಸ್ಯರ ಪತಿಯಾದಂತ ಜಗದೀಶ್ ಆಚಾರ್ಯ ಅವರು ಬಂದಿದ್ದಾರೆ. ದಯಮಾಡಿ ಅವರು ಕೂಡ ನಮ್ಮ ಈ ಸಂಸ್ಥೆ ಮುಂಭಾಗದಲ್ಲಿ ಬಂದು ಈ ನೆನಪಿನ ಕಾಣಿಕೆಯನ್ನ, ಯಾಕಂತ ಹೇಳಿದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಯಾವಾಗಲೇ ಬಂದು ಇಲ್ಲಿ ಏನ್ ನಡೀತದೆ ಅಂತೇಳಿ ಎಲ್ಲವನ್ನ ವಿಚಾರ ಮಾಡಿ ನಮಗೂ ಪ್ರೋತ್ಸಾಹದಾಯಕರಾದಂತ ಜಗದೀಶ್ ಆಚಾರ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತೋರ್ವ ಸಹೋದರ ಒಂದು ಸಂಸ್ಥೆಯನ್ನ ಕಟ್ಕೊಂಡು ಇದೇ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಒಮ್ಮೆ ಗ್ರಾಮ ಪಂಚಾಯತಿಗೆ ನಿಂತು ಸೋತು ಮತ್ತೆ ತಿರುಗಿ ಸೇವೆಯನ್ನ ಮಾಡ್ತಾ ಮಾಡ್ತಾ ಪ್ರಸ್ತುತ ತಾಲೂಕಿನಲ್ಲಿ ದೊಡ್ಡ ಗ್ರಾಮ ಪಂಚಾಯತಿಯಾದ ನೆಲ್ಲೂರು ಗ್ರಾಮ ಪಂಚಾಯತಿ ಸದಸ್ಯರಾಗಿ ನಾವು ಯಾವುದೇ ಸಾಹಿತ್ಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ರೆ ಕಂಪಲ್ಸರಿ ಬರ್ತಾರೆ ಸತೀಶ್ ಅವರು. ಮೊನ್ನೆ ಬ್ಲಡ್ ಡೊನೇಷನ್ ಮಾಡಿದ್ರು ಮಹೇಶ್ ಅವರು, ಅದಕ್ಕೆ ಅತಿ ಹೆಚ್ಚು ಒತ್ತು ಕೊಟ್ಟಂತ ಸತೀಶ್ ಅವರು. ಮತ್ತೆ ಅವರ ಗ್ರಾಮದಲ್ಲಿ ಮತ್ತೆ ಅವರು ಮೊನ್ನೆ ಒಂದು ಪೂರ್ಣತೆಯಿಂದ ತೇಜಸ್ವಿ ಅವರ ಕಾರ್ಯಕ್ರಮ ವಿಭಿನ್ನವಾಗಿ ಗುಡ್ಡೇಟೆಯಲ್ಲಿ ಆಯೋಜನೆ ಮಾಡಿದ್ರು. ನಮ್ಮೆಲ್ಲರ ನನ್ನ ಮಹೇಶ್ ನಾಗವೇಣಿಯವರ ಕಾರ್ಯಕ್ರಮದಲ್ಲಿ ಅವರು ಕೂಡ ನಮ್ಮೊಟ್ಟಿಗಿರ್ತಾರೆ. ಸತೀಶ್ ಅವರು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ನಮ್ಮ ಕಾರಂಜಿ ಸೇವಾ ಸಂಸ್ಥೆಯ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಈ ದಿನ ಕಾರ್ಯಕ್ರಮವನ್ನ ಇಡೀ ರಾಜ್ಯಾದ್ಯಂತ ಅಲ್ಲ, ನಮ್ಮ ಬಳ್ಳೂರು ಬಾಬು ಅವರ ಸೂರ್ಯೋದಯ ಆಂಧ್ರ ಪ್ರದೇಶದಲ್ಲೂ ಕೂಡ ಅವರು ಫಾಲೋಯರ್ಸ್ ಇದ್ದಾರೆ. ವಿಷ್ಣುವರ್ಧನ್ ರೆಡ್ಡಿ ಅಂತ ನಮ್ಮ ಯುವಜನ ಇಲಾಖೆಯಲ್ಲಿ ನಿರ್ದೇಶಕರಾಗಿದ್ರು. ಅವ್ರು ಇವತ್ತು ಕೂಡ ಈ ಕಾರ್ಯಕ್ರಮವನ್ನ ಆಂಧ್ರದಲ್ಲೂ ಕೂಡ ವೀಕ್ಷಣೆ ಮಾಡ್ತಾರೆ. ನಮ್ಮ ರಾಜ್ಯ ಹೊರ ರಾಜ್ಯದಲ್ಲೂ ಕೂಡ ಈ ಎಲ್ಲ ಕಾರ್ಯಕ್ರಮಗಳನ್ನ ಬಿತ್ತರಿಸ್ತಕ್ಕಂಥ ಸೂರ್ಯೋದಯ ಸೋಮಶೇಖರ್ ಅವರು, ಸಹೋದರ ಗೋಪಿ ಅವರು. ಮತ್ತೆ ನಾನು ಸ್ಟೇಟಸ್ ಅಲ್ಲಿ ಈ ಇನ್ವಿಟೇಷನ್ ಹಾಕಿದ್ದೆ. ನನ್ನ ಬೆಂಗಳೂರಿನಲ್ಲಿ ಏನೇ ಕಾರ್ಯಕ್ರಮ ಆಗಲಿ, ನಿನ್ನೆ ಶಿವಣ್ಣ ಸರ್ಗೂ ಹೇಳಿದೆ, ನಮ್ಮ ಸಹರಾ ನ್ಯೂಸ್ ಸಹೋದರ ಬೆಂಗಳೂರಿಂದಾನು ಬಂದ್ಬಿಟ್ಟಿದ್ದಾರೆ ಈಗ, ಸರ್ ಲೊಕೇಶನ್ ಹಾಕಿ ಅಂತ ಹೇಳಿ. ಅದ್ರ ಜೊತೆಗೆ ನನ್ನ ಗೆಳೆಯ, ನನ್ನ ಕ್ಲಾಸ್ಮೇಟ್ ಆದಂತ TS Kumaracharya ಅವರು ಬಂದಿದ್ದಾರೆ. ಹಾಗೆ ಎಲ್ಲ ಮಾಧ್ಯಮದವ್ರಿಗೂ, ವಿಶೇಷವಾಗಿ ಇಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಆಶ್ರಮದ ಮುಂದಿನ ಈ ದೇಶದ ಭವಿಷ್ಯವನ್ನ ಕಟ್ಟತಕ್ಕಂಥ ಎಲ್ಲ ಮಕ್ಕಳು, ಕವಿತ್ರಿ ಆಗ್ಲಿ, ಸಾಹಿತಿಗಳಾಗ್ಲಿ ಹೊರಹೊಮ್ಮಲಿ ಅಂತೇಳಿ, ಮತ್ತೆ ಚಂದಾಪುರದ ಎಲ್ಲ ನಾಗರಿಕರಿಗೂ, ಮತ್ತೆ ಗೋವಿಂದ್ ಅವರು ಈ ಕಾರ್ಯಕ್ರಮದ ಹಾಡನ್ನ ನಮ್ಮ ಸಹೋದರ ಯಾರು ರಾಜೇಶ್ ಆಡ್ತಾ ಇದ್ದ. ಇವತ್ತು ನಿನ್ನೆ ಮೆಸೇಜ್ ಹಾಕ್ತೆ ಬರ್ತೀನಿ ಅಂತ, ಆಮೇಲೆ ಅದು ತಮಿಳಲ್ಲಿ ಬರ್ತಾ ಇತ್ತು. ಬೆಳಗ್ಗೆ ಮೆಸೇಜ್ ಹಾಕ್ತಾ, ಅಣ್ಣ ನಾನು ಚೆನ್ನೈಯಲ್ಲಿ ಶೂಟಿಂಗ್ ಅಲ್ಲಿ ಇದ್ದೀನಿ ಅಂತ. ಗೋವಿಂದ್ ಅವ್ರಿಗೆ ಹೇಳಿದೆ ಈ ತರ ಆಗಿದೆ ಅಂತ. ಚಿಕ್ಕ ತಿರುಪತಿಯಿಂದ ಬಂದು ನಮ್ಮ ದಾರಾ ಬೇಂದ್ರೆ ಅವರ ಕವಿತೆಗಳನ್ನ ಬಹಳ ಸೊಗಸಾಗಿ ಆಡಿದಂತ ಗೋವಿಂದರಾಜ್ ಅವರಿಗೆ ನಮ್ಮೆಲ್ಲರ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. DDPಯ ಏನು ಟೈಪ್ ಮಾಡ್ತಕ್ಕಂತ ನಮ್ಮ ಮಂಜುನಾಥ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ವಂದನೆಗಳು ಸಲ್ಲಿಸ್ತಾನೆ. ಯಾಕಂದ್ರೆ ಇಲ್ಲಿ ನಾವು ಕೆಲವೊಂದು ಬ್ಯಾನರ್ ಡಿಸೈನ್ ಇರ್ಬೋದು, ಇನ್ವಿಟೇಷನ್ ಇರ್ಬೋದು, ಇವೆಲ್ಲವನ್ನ ಮಾಡ್ತಕ್ಕಂಥವ್ರು ನಮ್ಮ DDP ಮಂಜು ಅವರು, ಮತ್ತೆ ಮಹೇಶ್ ಅವರು ಸಹೋದರರಾದಂಥ ಸತೀಶು, ಮತ್ತೆ ಪಾಪು, ನಿಮ್ಮೆಲ್ರಿಗೂ ಕೂಡ ಇವತ್ತಿನ ಕಾರ್ಯಕ್ರಮ ಕಳೆ ಕಟ್ಟಿದೆ. ಯಾಕಂತ ಹೇಳಿದ್ರೆ ಮನೆ ಮನೆಗಳಂದ್ರೆ ನಮ್ಮ ಮನೆ ಎಲ್ಲ ಸೇರ್ಕೊಂಡು ಇವತ್ತು ಆಗಿರೋದ್ರಿಂದ ಇದು ಬಹಳ ಅದ್ಭುತವಾಗಿ ಆಗಿದೆ. ಹಂಗಾಗಿ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತ ತಮ್ಮೆಲ್ಲರಿಗೂ ಕೂಡ ಈ ಚಿನ್ಮಯ ಸೇವಾ ಸಂಸ್ಥೆಯಿಂದ ತುಂಬು ಹೃದಯದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮತ್ತೆ ನೋಡಿ, ಈ ಎಲ್ಲ ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿ ಹಾಡುಗಾರ್ತಿಯಾಗಿ ಮಾಡಿದಂತ ಸಹೋದರಿ ನಮ್ಮ ಮಹೇಶ್ ಅವರ ಧರ್ಮಪತ್ನಿ ಶ್ವೇತಾ ಅವ್ರಿಗೂ ಈ ಸಂದರ್ಭದಲ್ಲಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅವ್ರ ಮಕ್ಕಳು ಕೂಡ ಆಡಿದ್ರು, ನನಗೆ ಬಹಳ ಸಂತೋಷ ಆಯ್ತು. ಯಾಕಂತ ಹೇಳಿದ್ರೆ ನಮ್ಮ ಮಕ್ಕಳು ನಮ್ಮ ಮನೆಯವರೇ, ನಾವು ಅದಕ್ಕೆ ಜೋಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರನ್ನ ನಾವು ಜೋಡಿಸ್ಕೊಳ್ಳೋದಕ್ಕೆ ಕಷ್ಟ ಆಗ್ತದೆ. ಆ ಮಕ್ಕಳಿಗೂ ಕೂಡ, ಮತ್ತೆ ಆಶ್ರಮದ ಮಕ್ಕಳಿಗೂ ಕೂಡ, ಮತ್ತೆ ಮೇಡಮ್ ಅವ್ರು ಬಂದು ಒಂದು ಹಾಡು ಹೇಳಿದ್ರು. ನಿಮ್ಮೆಲ್ರಿಗೂ ಕೂಡ ಇದೆ. ಈಗ ಮನ ಮನಗಳಲ್ಲಿ ಅಂತ ಹೇಳಿದ್ರೆ ಇಷ್ಟು ಜನದಲ್ಲಿ 50% ಎಲ್ಲರೂ ಕೂಡ ಭಾಗವಹಿಸಿದ್ರು. ಈಗ ಬೇರೆ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಅಂತ ಹೇಳಿದ್ರೆ ಯಾರೊಬ್ರು ದೊಡ್ಡವ್ರು ಬರ್ತಾರೆ, ಸ್ವಾಗತ ಮಾಡ್ತಾರೆ, ಭಾಷಣ ಮಾಡಿ ಹೊರಟ್ಬಿಡ್ತಾರೆ. ಆದ್ರೆ ನಮ್ಮದು ಏನಂತ ಹೇಳಿದ್ರೆ ಒಂದು ಹಾಡು, ಒಂದು ಚರ್ಚೆ, ಒಂದು ಮಾತು, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಭಾಗವಹಿಸ್ತಕ್ಕಂಥದ್ದೇ ಈ ಸಾಹಿತ್ಯ ಕಾರ್ಯಕ್ರಮವನ್ನ. ಹಾಗಾಗಿ ಮುಂದಿನ ತಿಂಗಳು ನಮ್ಮ ಮನೆಯಲ್ಲಿ ಆಯೋಜನೆ ಮಾಡ್ಬೇಕು ಅನ್ಕೊಂಡಿದೀವಿ, ವಾತಾವರಣ ನೋಡ್ಕೊಂಡು.
ಓಕೆ.